ಕುಶಾಲನಗರ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಜೋಸೆಫ್ ವಿಕ್ಟರ್ ಸೋನ್ಸ್ ಸೋಮವಾರ ಅಧಿಕಾರ ವಹಿಸಿಕೊಂಡರು. ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪದಗ್ರಹಣ ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಮಂತರಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಒಬ್ಬರಿಗೆ ಒಂದೇ ಹುದ್ದೆ ಎಂಬಂತೆ ಪಕ್ಷದಲ್ಲಿ ದುಡಿದ ಅರ್ಹರಿಗೆ ಅಧಿಕಾರ ಒದಗಿ ಬರಲಿದೆ. ಪಕ್ಷದಲ್ಲಿ ಅಧಿಕಾರ ಹೊಂದುವವರಿಗೆ ಇತರರು ಅಗತ್ಯ ಸಹಕಾರ ನೀಡುವ ಮೂಲಕ ಪಕ್ಷವನ್ನು ಮತ್ತಷ್ಟು ಬಲವರ್ಧನೆಗೊಳಿಸಲು ಮುಂದಾಗಬೇಕಿದೆ ಎಂದರು.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति।
ಒಂದು ಅಧಿಕಾರ ಅಧಿಕಾರ ತಗೊಂಡು ಅದ್ಭುತವಾಗಿ ಕೆಲಸ ಮಾಡಿ ನಮ್ಮ ಪಾರ್ಟಿಗೆ ಬ್ಲಾಕ್ ಅಲ್ಲಿ ಹಾಗೂ ಟೌನ್ ಅಲ್ಲಿ ಒಳ್ಳೆ ಲೀಡ್ ಕೊಟ್ಟಂತ ಕೆಲಸ ಅವ್ರು ಮಾಡಿದ್ಕೆ ನಾವು ಯಾವಾಗಲೂ ಅವ್ರಿಗೆ ಅಭಿ- ಅಭಾರಿಯಾಗಿರ್ತೀವಿ. ಅವ್ರ ನಂತರ ಕೂಡ ಸಂಸ್ಥೆಗೆ ಅಧ್ಯಕ್ಷ ಆಯ್ಕೆ ಆದಂತ ಸಂದರ್ಭದಲ್ಲಿ ನಮ್ಮ ಪಾರ್ಟಿ ಏನ್ ತೀರ್ಮಾನ ಅಂತಂದ್ರೆ, ಒಬ್ರಿಗೆ ಒಂದೇ ಹುದ್ದೆ ಅಂತ ಸಂದರ್ಭದಲ್ಲಿ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅದೇ ರೀತಿ ಪಾರ್ಟಿಯವರೆಲ್ಲರೂ ಸೇರ್ಕೊಂಡು ಜೋಶಿ ಅಣ್ಣನವರ ಹೆಸರು ಪ್ರಸ್ತಾಪ ಆಗಂತ ಸಂದರ್ಭದಲ್ಲಿ ನಾನು ಒಂದೊಂದು ಮನವಿ ಏನ್ ಮಾಡ್ಕೊತೀನಿ ಅಂತಂದ್ರೆ, ಹೌದು, ಎಲ್ಲರಿಗೂ ಆ- ಆಕಾಂಕ್ಷಿ, ಎಲ್ಲರಿಗೂ ಆಸೆ ಮಾತ್ರ ಒಬ್ಬರು ಸಿಕ್ಕಂತ ಸಂದರ್ಭದಲ್ಲಿ ಅವ್ರಿಗೆ ಕೈ ಜೋಡಿಸಿ ಕೆಲಸ ಮಾಡೋದಂತೂ ನಮ್ಮೆಲ್ಲರದು ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕಾಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ತಾಲೂಕಿನ ಶೇಕಡ ಇಪ್ಪತ್ತರಷ್ಟು ಬೂತ್ ಕುಶಾಲನಗರ ಒಳಗೊಂಡಿದೆ. ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಐವತ್ತೈದರಿಂದ ಅರವತ್ತು ಸಾವಿರ ಮತದಾರರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕುಶಾಲನಗರ ರಾಜಕೀಯವಾಗಿ ಮಹತ್ವಪೂರ್ಣ ಆಯಕಟ್ಟಿನ ಪ್ರದೇಶವಾಗಿದೆ ಎಂದರು.
ತಾಲೂಕಿನ ವ್ಯಾಪ್ತಿಯಲ್ಲಿ ಸರಿಸುಮಾರು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಜನಸಂಖ್ಯೆ ಇದೆ. ಸೋಮವಾರಪೇಟೆ ತಾಲೂಕಿನಲ್ಲಿ ಒಂದು ಲಕ್ಷದ ಐದು ಸಾವಿರ ಜನಸಂಖ್ಯೆ ಇದೆ. ನಮ್ಮ ಪಂಚಾಯಿತಿಗಳು ಕುಶಾಲನಗರ ಸೇರಿದಾಗಿ ಹದಿನೆಂಟು, ಅಲ್ಲಿ ಇಪ್ಪತ್ತಾರು. ಮಾನ್ಯ ಶಾಸಕರ ಗಮನಕ್ಕೆ ತರ್ತಿರೋದು. ಸೊ ಜನಸಂಖ್ಯೆ ನಮ್ಮದು ಜಾಸ್ತಿ ಇದೆ, ಆದರೆ ಪಂಚಾಯಿತಿಗಳು ಸ್ವಲ್ಪ ಕಡಿಮೆ ಇದೆ. ಸೊ ಇದನ್ನ ಯಾಕೆ ಗಮನಕ್ಕೆ ತರ್ತಿದೀವಿ ಅಂತ ಹೇಳಿ, ಪಂಚಾಯಿತಿ ವಾರು ಅಭಿವೃದ್ಧಿಯನ್ನು ವಿಂಗಡಣೆ ಮಾಡಿದಾಗ ನಮ್ಗೆ ವಂಚಿತರಾಗಬಾರ್ದು. ನಾವು ಹದಿನೈದು ಸಾವಿರ ಸಂಖ್ಯೆ ಜಾಸ್ತಿ ಇದ್ದೀವಿ, ಹಾಗಾಗಿ ಅದನ್ನು ಗಮನಿಸ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ, ಈ ಮತದಾರರ ಸಂಖ್ಯೆ ಕೂಡ ಬಹಳ ದೊಡ್ಡದಿದೆ, ಅವರಿಗಿಂತ ನಾವು ಹೆಚ್ಚುವರಿಯಾಗಿದ್ದೀವಿ. ಹಾಗಾಗಿ ನೂರ ಒಂದು ಬೂತ್ಗಳಾಗಿದೆ.
ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಿರ್ಗಮಿತ ನಗರಾಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಅವರು ನೂತನ ಅಧ್ಯಕ್ಷರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರು.
असतो मा सद्गमय, तमसो मा ज्योतिर्गमय, मृत्यु।
ನಾವು ಪಾರ್ಟಿಯವರು ನೀವು ಹೇಳ್ದಂಗೆ ಒಂದು ಸರಿ ಗುರುತಿಸಂತ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ರೀತಿ ಅವಕಾಶ ಸಿಕ್ಕೇ ಸಿಕ್ಕರೆ, ಯಾರಿಗೂ ಸಿಕ್ಕಿಲ್ಲ ಅಂತ ನನಗೊತ್ತು ಕೆಲವು ಜನ.
ಮಾನ್ಯ ಶಾಸಕರು ಮಾತನಾಡಿ ಶುಭ ಹಾರೈಸುತ್ತಿದ್ದಾರೆ. ಸೊ ಅವರಿಗೆ ಹಸ್ತಾಂತರ ಮಾಡ್ತಾರೆ.
ತಮ್ಮೆಲ್ಲರ ಪರವಾಗಿ ಶುಭ ಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.